ಅಲ್ಲಕನವ, ಇದ್ಯಾಕೆ ಹಿಂಗೆ ಆಡ್ತಾ ನೀನು? ಅಡುಗೆ ಮಾಡಿ ಮಡ್ಗಿದ್ರು ಊಟ ಮಾಡಕ್ಕಾಯ್ಕಿವ? ಮಧ್ಯಾಹ್ನ ಊಟನೇ ಮಾಡಿಲ್ವಲ್ಲ, ಹಿಂಗೆ ಆದ್ರೆ ನೀನು ಆರೋಗ್ಯದ ಗತಿ ಏನು? ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ನೀವು ಮಾಡೋ ಊಟ ಯಾವ ನಾಯಿ ತಿಂತದೆ ಹೋಗಿ, ನನಗೆ ಬೇಡ. ನನಗೆ ಸ್ವಲ್ಪನೂ ಇಲ್ಲ, ನಾನು ಬಿಟಿ ರೈಸ್ ತಿನ್ನೋದು. ಸೊಸೈಟಿಗೆ ಅನ್ನ ಊಟ ಮಾಡೋಕ್ಕಾಯ್ಕಿಲ್ಲ ನನಗೆ. ಇದೊಳೆ ಸರಿ ಐತಲ್ವ ನಿಂದು? ಎಲ್ತರವ ಎಲ್ತರವ ಬಿಟಿ ರೈಸ್ ನಿನಗೆ? ಸುಮ್ಮನೆ ಇರೋದು ಊಟ ಮಾಡೋದು ಕಲಿ ನೀನು, ಹಂಗೆ ಆಡ್ಬೇಡ ನೀನು. ಇಲ್ಲ ಇಲ್ಲ, ನಾನು ಇಂಥ ಲೋಕಲ್ ಅಕ್ಕಿ ನಾನು ತಿಂದು ಪಾಠ ಇಲ್ಲ ನನಗೆ. ನನಗೆ ಆಯ್ಕಿಲ್ಲ ತಿನ್ನಕ್ಕೆ. ನೋಡು, ನೀನು ಊಟ ಮಾಡಿಲ್ಲ ಅಂದರೆ ಹೊಟ್ಟೆಲಿರೋ ಮುಗಿನ ಗತಿ ಏನು? ಸ್ವಲ್ಪನಾರು ಅರ್ಥ ಮಾಡ್ಕೊಂಡಿದ್ಯಾ ನೀನು? ಏನಾರೇ ಆಗಲಿ, ನನಗೆ ಇಷ್ಟ ಇಲ್ಲ ಅಂದಮೇಲೆ ನಾನು ಊಟ ಮಾಡೋಕ್ಕಿಲ್ಲ. ನನಗೆ ಬೇಡ ನನಗೆ. ಏನಿಗೆ ಆಟ ಮಾಡಿ ಮಗ ನೀನು? ನೋಡು, ಕೂಲಿ ಕೆಲಸ ನಾನು ಹೋಯ್ತಾ ಇದ್ದೇನೆ ಕೂಲಿ ಕೆಲಸಕ್ಕೆ, ಅದ್ರಲ್ಲಿ ಅರ್ಥ ಮಾಡ್ಕೊಂಡು ನೀನು. ದುಡ್ಡು ಕೊಡಲಿ ಅವರು, ನೀನು ತಂದು ಕೊಟ್ಟನ್ ಬೇಕಾದ್ರೆ ನೀನು ಹಬ್ಳ ಮಟ್ಟಿಗೆ ಒಂದು 5 ಕೆಜಿ ತಂದು ಮಡಗಿದ್ರೆ ಒಂದು ವಾರ ಆಯ್ತದೆ. ಮಾಡ್ಕೊಟ್ಟನು. ಇವತ್ತು ಒಂದು ದಿವಸ ಊಟ ಮಾಡ್ಬಾ, ಸಂಜೆ ಮೇಲೆ ಇಸ್ಕೊಬಂದು ದುಡ್ಡ ತಂದು ಕೊಟ್ಟನು. ಸಂಜೆ ಮೇಲೆ ಊಟ ಮಾಡ್ತೀನಿ, ಈಗ ಬೇಡ ನನಗೆ. ಏನಿಗೆ ಆಟ ಮಾಡಿಯ ನೀನು? ಗೊತ್ತಿಲ್ಲ ನಿನಗೆ? ಗೊತ್ತಿತ್ತಿಲ್ವ ನಿನಗೆ? ವಿಚಾರಿಸ್ಬೇಕಾಗಿತ್ತು. ನೋಡ್ಬಿಟ್ಟು ಅವನ್ನ ಸಾವುಕಾರಿ ಮಗನ ಕಾಣ್ತಾನೆ ಬಿಟ್ಟು ಒಪ್ಕೊಂಡು ಮದುವೆ ಆಗ್ಬಿಟ್ಟು ಇವತ್ತು ನಮ್ಮನೆ ಹಿಂಗೆ ಜೀವ ತೆಗ್ದಿರಿ ಹಿಂಗೆ. ಹಾಂ, ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ಓ, ಇದೊಳೆ ಸರಿ ಆಯ್ತಲ್ಲ ನಿಂದೊಳೆ. ನನಗೆ ಇಷ್ಟ ಇಲ್ಲ ನನಗೆ, ನೀನು ಬಡವ ಅಂದ್ಬಿಟ್ಟು ನನಗೆ ಇಷ್ಟ ಇಲ್ಲ ಅಂತ ನಾನು ಹೇಳ್ದ್ನಲ್ಲ ನಿನ್ನ ಮಗನಿಗೆ. ನಿನ್ನ ಮಗ ಕೇಳಲಿಲ್ಲ ನನ್ನ. ನೋಡವ, ನೀವು ನೀವು ಮಾಡ್ಕೊಂಡು ನಿಮ್ಮನ್ನ ಪ್ರೀತಿಸು ಅಂತ ನಾನು ಹೇಳಿಲ್ಲ, ಇಲ್ಲ ಅವ್ನು ಹೇಳ್ತಿಲ್ಲ. ಆ ನನ್ನ ಮಗ ಒಂಚೂರು ನ್ಯಾಯವಾಗಿದ್ರೆ ಇವತ್ತು ನಾವ್ಯಾಕೆ ಈ ಥರ ಪರಿಸ್ಥಿತಿ ತರಬೇಕಾಗಿತ್ತು ಹೇಳು? ನಿಂದ ಅಮ್ಮಯ್ಯ ತಿನ್ಕನವ, ಹಿಂಗೆಲ್ಲ ಆಡ್ಬೇಡ ನೀನು. ಬಾ ಊಟ ಮಾಡುವ, ನಾನು ತಂದು ಕೊಡ್ತೀನಿ ಅಂತ ಹೇಳ್ತೆ ಅಂತ ನೀ ಹೇಳೋದು ಮಾತಾ ಅರ್ಥ ಮಾಡ್ಕೋಬೇಕು. ಇದಳು ಬಾ, ತೊಳ್ಕೊಬೇಕಾಯ್ತಲ್ಲ, ಬಾ ಊಟ ಮಾಡುವೆ. ನೀನೇನು ಕೆಲಸ ಮಾಡು, ಅದು ಮಾಡು, ಇದು ಮಾಡು ಅಂತಿದ್ದಾನ. ಕೂಲಿ ಮಾಡಕ್ಕೆ ಹೋಗೋದಕ್ಕೆ ಎಲ್ಲ ಅಡುಗೆ ಮಾಡಿ ಅದ ಮಾಡ್ಬಿಟ್ಟು ಹೋದ್ರೆ ಊಟ ಮಾಡಕ್ಕಿಲ್ವಲ್ಲ ನೀನು. ಹಿಂಗಾದ್ರೆ ಹೆಂಗೆ ಮಾಡಬೇಕು? ನನಗೆ ಇಷ್ಟ ಇಲ್ಲ ನನಗೆ. ನಾನು ಹೇಳ್ತಾ ಇಲ್ವಾ ನಿಮಗೆ? ಒಂದ್ಸತಿ ಅರ್ಥ ಆಯ್ತು ನಿಮಗೆ. ನನ್ಗೆ ಬೇಡ ನಿಮ್ಮ ಮನೆ ಊಟ, ಚೆನ್ನಾಗಿಲ್ಲ ನಿಮ್ಮ ಮನೆ ಊಟ. ಇದೊಳೆ ಸರಿ ಆಯ್ತಲ್ಲ ನಿಂದೊಳೆ. ನೀನು ಹಬ್ಳ ಇದ್ದಿದ್ರೆ ತಿಂದು ತಿನ್ನು ತಿಂದರೆ ಇರ್ಬೋದು ಇರು ಅನ್ಬೋದಾಗಿತ್ತು. ಹೊಟ್ಟೆ ಒಳಗಡೆ ಪಾಪ ಹೋದೆ, ಅರ್ಥ ಮಾಡ್ಕೋ. ಇದ್ರೆ ಇರ್ಲಿ, ಸತ್ರ ಸಾಯ್ಲಿ ಹೋಗಿ, ಅದು ಯಾವ ಬೇಕು. ನನಗೆ ಇಷ್ಟ ಇಲ್ಲ ಅಂದಮೇಲೆ ಅದ್ರ ಕಟ್ಕೊಂಡು ನನಗೇನು. ಚೆನ್ನಾಗಿ ಮಾತಾಡ್ತೀನಿ ನೀನು, ಒಳ್ಳೆ ತಾಯಿ ಕದ್ ಬಿಡು ನೀನು. ನಿನ್ನಂತೆ ತಾಯಿ ಪಡೆಯೋಕೆ ಮಗ ಪುಣ್ಯ ಮಾಡಿತ್ತು ಕತೆ. ಎಲ್ಲಾರಿಯ ನನ್ನ ಮಗಿನ ಚೆನ್ನಾಗಿ ನಾನು ಹೊಟ್ಟೆ ಒಳಗೆ ಕಾಪಾಡ್ಕೋಬೇಕು ಅಂತ ಎಲ್ಲ ತಾಯಿಗಳು ಬಟಾಡ್ತಾರೆ. ನೀನೇ ಹಿಂಗಾಡಿಯ ನೀನು? ಹಿಂಗಾದ್ರೆ ಹೆಂಗ್ ಕತೆ ನಿಂದು? ಹಿಂಗಾದ್ರೆ ಭಾಳ ಕಷ್ಟ ಕಣವ. ನೋಡಿ, ನಾನು ಹೇಳಿಲ್ವ, ನಾನು ನನಗೆ ಇಷ್ಟ ಇಲ್ಲ ನನಗೆ ಅಂದ್ಬಿಟ್ಟು, ನನಗೆ ಇಷ್ಟ ಇಲ್ಲ ನನಗೆ ಈ ಮದುವೆ ಹಂಗಾರ ಮಾಡಿ ಕಿತ್ತಾಕು ಅಂತಾನೆ ಹೇಳಿದ್ದೆ ನಾನು. ಅಲ್ಲ, ಹೊಟ್ಟೆಲಿ ಮಗ ಹೊತ್ಕೊಂಡು ನೀನು ಈ ಥರ ಮಾತಾಡ್ತಾ ಇದೀಯ ನೀನು? ಸರಿಯಾ ನೀನು ಮಾತಾಡ್ತಿರೋದು? ಅವತ್ತೆಲ್ಲೋಗಿತ್ತು ಜ್ಞಾನ ನಿನಗೆ? ಮೈ ಮರಿಬೇಕಾರೆ ಅವತ್ತೆಲ್ಲೋಗಿತ್ತು ಜ್ಞಾನ ಹೇಳು? ಅವತ್ತು ಪರಿಜ್ಞಾನ ಇರ್ಬೇಕಾಗಿತ್ತಾನೆ ಹೆಣ್ಣಾಗಿ ನೀನು. ಅಯ್ಯೋ, ನನಗೆ ಹಿಂಗೆ ಅದ್ಗೆಟ್ ಹೋಯ್ತೀನಿ ನಾನು, ಇವೆಲ್ಲ ಬೇಡ ನನಗೆ ಅನ್ಕೊಂಡು ನೀನು ಮದುವೆಗಿಂತ ಮುಂಚೆಗೆ ಇವೆಲ್ಲ ಯಾಕೆ ಬೇಕಾಗಿತ್ತು ನಿನಗೆ? ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ಏನು ತಪ್ಪು ಮಾಡಿದ್ರೆ ನನಗೆ ಶಿಕ್ಷೆ? ಅವನು ನೀನು ಮಾಡಿರೋ ತಪ್ಪಿಗೆ ನನಗೆ ಶಿಕ್ಷೆ ಕೊಡ್ತಾ ಇದೀಯ ನೀನು? ಬಾ ಊಟ ಮಾಡು ಅಂದ್ರೆ ಹೆಂಗೆ ಆಡ್ತಿದ್ದೀನಿ ನೋಡು. ಹೊಟ್ಟೆಲಿರೋ ಮಗಿನ ಗತಿ ಏನು ನೋಡಿ. ಆ ಮಗಿನ ಕಂಡ್ರೆ ನಂಗೆ ಇಷ್ಟ ಇಲ್ಲ. ಬದುಕಿದ್ರು ಬದುಕಲಿ, ಸತ್ರು ಸಾಯ್ಲಿ.
ಏನಮ್ಮ ಇವಳ್ದು?
ಲ ಹೊಲ ನೀನು ಹೊಲ ಏನಾರೇ ಅಲ್ಲಿ.
ಅರೆ ಏನಂತೆ ಊಟ ಮಾಡಕ್ಕಿಲ್ವಂತೆ?
ಬೇಡ ಅಂತಾಳೆ ಊಟವ, ಸೊಸೈಟಿಗೆ ಉಣ್ಣಕ್ಕಾಕಿಲ್ಲ ನನಗೆ, ಬಿಟಿ ರೈಸೇ ಬೇಕು ಅಂತಾಳೆ.
ಏಯ್ ಅಮ್ಮ, ನೀನು ಹಾಕಬರಕಮ್ಮ ನೀನು ಅದು ಹೆಂಗೆ ತಿನ್ನಕ್ಕೆ ನಾನು ನೋಡ್ತೀನಿ.
ಏಯ್, ನಾನು ತಿನ್ನಕ್ಕಿರಕಲ್ಲ ನಾನು ನಿನ್ಗೆ ಅಲ್ಲ. ನನಗೆ ಬರ್ತೀಯ ನೀನು, ನನಗೆ ಬರ್ತೀಯ ನೀನು, ನಿನ್ನ ಸುಮ್ಮನೆ ಬಿಡಿಕಿಲ್ಲ ನಾನು. ನನಗೆ ಹೊಡಿತಾನೆ ನನಗೆ, ನಿನ್ ಕಂಪ್ಲೇಂಟ್ ಕೊಡ್ತೀನಿ ನಾನು, ನೀನು ಸುಮ್ಮನೆ ಬಿಡಿಕಿಲ್ಲ ನಾನು. ಯಾಕ್ಲಾ ಯಾಕ್ಲಾ ಬರ್ತೀನಿ ನೀನು?
ಸುಮ್ ಕೂತವ ನೀನು ಪೂಸಿ ಮಾಡಿ ಪೂಸಿ ಮಾಡಿ ಇವಳಿಗೆ ಆಡ್ತಿರೋದು ಕತೆ.
ನಾನು ಸುಮ್ಮನೆ ಬಿಡಿಕಿಲ್ಲ ನಾನು ನಿಜವಾಗ್ಲೂ. ನಾನು ಪೊಲೀಸ್ ಸ್ಟೇಷನ್ಗೂ ಕಂಪ್ಲೇಂಟ್ ಕೊಡ್ತೀನಿ ನಿನಗೆ. ನನಗೆ ಹೊಡಿತೀನಿ ನನಗೆ ಕ್ಯಾಪಲ್ ಕೊಡ್ತೀನಿ ನೀನು.
ಕ್ಯಾಪಲ್ಲ ಕೊಡೆದಲ್ಲ ಅಲ್ಲ, ಅಲ್ಲಿ ಉದುರಿಸ್ಬಿಡ್ತೀನಿ ಹುಷಾರು, ಅಲ್ಲ ಉದುರಿಸ್ಬಿಡ್ತೀನಿ. ನಿನಗೆ ತಗ ಬೆಂಕಿ ಕಣಿನ ಏನು ಅನ್ಕೊಂಬಿಟ್ಟಿದ್ದೀನಿ ನೀನು?
ಅಮ್ಮ ಹಾಕ ಬಂದು ಕೊಡು, ತಿನ್ನಿಲ್ಲ ಅಂದ್ರೆ ಹೇಳಿಗ ನನಗೆ ಬಿಡ್ತೀನಾಕ ಇನ್ನೊಂದಕ.
ಬವ್ವ ಬಾ ನೋಡು, ಹೊಡಿತಾನೆ ಬಾ, ಊಟ ಮಾಡ್ಬಾ.
ತಿಂತೀಯ ತಿನ್ನಕ್ಕೆ ಹೇಳು.
ನನಗೆ ಹೊಡೆದೆ ಅಲ್ವಾ ನೀನು? ನಾನು ಸುಮ್ಮನೆ ಬಿಡಕ್ಕೆ ನಿನ್ನ ನೋಡ್ಕೊ, ನಿನ್ನ ಪರಿಸ್ಥಿತಿ ಹೆಂಗಾಯ್ತದೆ ಅಂದ್ಬಿಟ್ಟು. ನೀನು ಹೇಗೆ ತೆಗಿಸ್ ಬೆಂಕಿ ಕಂದರು ನಾವು ಥರ ಅಂತ ನಾವು ತರ್ವ ಕಂಪ್ಲೇಂಟ್ ಕೊಡ್ತೀನಿ.
ಕೊಡಗು ಕೊಡಗ್ಲೆ ಕೊಡೋದು ಏನು ಮಾಡಿ ಮಾಡಿ ನೋಡ್ತೀನಿ ನಾನುವೇ. ಕೊಡೋಗು ಕಂಪ್ಲೇಂಟ್ನೇ ಏನು ಎದ್ರಕೊಂಡು ನಡ್ಬಿಟ್ಟ ನೀನು ಕಂಪ್ಲೇಂಟ್ ಕೊಡ್ತೀನಿ ಅಂದ ತಕ್ಷಣ.
ಲೋ ಸುಮ್ಮನಿರ್ಲ, ನೀನೇನು ಗಾಡಿಗೆ ನೀನು? ನನ್ನ ಜೀವನ ಹಾಳಾಗೋಯ್ತು, ನರ್ಕ ಮಾಡ್ಬಿಟ್ರು ನನ್ನ ಜೀವನವ. ಸುಮ್ಮನಿರಲ್ ಬೇಡ. ಏ ಯಾಕ್ಲೆ ಹೊಡ್ದೆ ನೀನು? ಲೋ ತಿಂದ ತಿಂದು ತಿಂದರಸ್ಕೊಂಡಿರ್ಲ ಅಕ್ಲ ನಿನ್ಗೆ ಯಾಕ್ಲೆ? ಬಿಡ್ಲ, ನಾವು ಹೇಳೋಷ್ಟು ಹೇಳಿವಿ, ಏನಾರ ಅಲ್ಲಂತೆ. ಏನೋ ಮಗ ಒಂದು ಉಳ್ಕೊಳ್ಳಿ ಅಂತ ನಾವು ಅಷ್ಟೊಂದು ಇದು ಮಾಡಿದ್ರೆ ಇವಳು ಈ ಥರ ಆಟ ಮಾಡಿದ್ಮೇಲೆ ಇನ್ನೇನು ಮಾಡೋಕ್ಕಾಗದು? ಒಡೆದು ಬೇಡ ಬಿಡೋದು ಬೇಡ, ಮಾಡಿ ಮಾಡ್ತೀರಿ, ಉಂಡ್ರೆ ಉಣ್ಲಿ ಉಂಡರಿರ್ಲಿ. ಹೇಳ್ತೇವ್ನಿ ನಾನು ದುಡ್ಡು ಇಸ್ಕೊಬತ್ತೀನಿ, ಕೆಲಸ ದುಡ್ಡು ತಂದು ಕೊಟ್ಟ ಸುಮ್ಕಿರವ ಬಿಟ್ಟಿ ರೈಸ್ನೇ ಅಂತ ಹೇಳಿದ ಮಾತನ್ನ ಕೇಳಕ್ಕಿಲ್ಲ ಇವಳು. ಹಿಂಗೆ ಆಟ ಮಾಡಿದ್ರೆ ಹೆಂಗೆ ಮಾಡೋದು?
ಅವಳು ಏನಾರು ಆಟ ಮಾಡಲಿ ಅಮ್ಮ, ಅವಳು ಹೇಳ್ದಂಗೆ ನೀನೇ ಕುಂದಿಯ ನೀನು. ಯಾವುದೇ ಕಾರಣಕ್ಕೂ ಬೇಡ, ಯಾವ ಬೀಟಿ ರೈಸು ಬೇಡ, ಏನು ಬೇಡ. ಸೊಸೈಟಿಗೆ ಅವೆಲ್ಲ ತಿಂದ್ರೆ ತಿಂದು ತಿಂದರಿರ್ಲಿ, ನೀನೇನು ಇದು ಮಾಡ್ಕೊಬೇಡ ನೀನು. ಅಂತ ರಿಸ್ಕ್ ತಗೋಬೇಕು ಅನ್ನೋದೇನಿಲ್ಲ. ನಾನುವೇ ಬಂದಾಗಿದ್ದ ನೋಡ್ತೇನೆ ನೀನು ಎಷ್ಟು ಇದು ಮಾಡ್ತಾಯಿದ್ದೀ ಅಂತ. ಬೇರೆಯವರಾಗಿದ್ರೆ ಎಷ್ಟು ಖುಷಿ ಪಡೋರು. ಇವಳು ನಿಯತ್ತಿಲ್ ನಾಯಿ ಇವಳು, ಇವಳು ಅಂತೇಳು ಅಂತ ನನಗೊತ್ತು. ನೀನು ನಿನ್ನ ತಲೆಗೆಡ್ಸ್ಕೊಬೇಡ ಜಾಸ್ತಿ, ಸುಮ್ಕಿರು.
ಓ ಹೆಂಗೆ ತಲೆ ಕೆಡ್ಸ್ಕೊಳ್ದ್ರೆ ಇರಕ್ಕದಪ್ಪ, ಮಾಡೋದು ಮಾಡಿದ್ಯಲ್ಲ ಚೆನ್ನಾಗಿ ನೀನು. ಮಾಡೋದು ಮಾಡ್ಬಿಟ್ಟು ಇವತ್ತು ಏನು ಮಾಡ್ದೋ ನಂಗೆ ನಾಟಕ ಆಡ್ತಾಯಿದ್ದೀನಿ ನೀನು. ನೀನು ಹೇಗೆ ತೆಗಿ ಬೆಂಕಿ ಹೋಗು, ನೀನು ಒಬ್ಬನೇ ಯಾವಾಗ ಬುದ್ಧಿ ಕಲ್ತಿದ್ರೆ ಇವತ್ತು ನಮ್ಮ ಮನೆ ಪರಿಸ್ಥಿತಿ ಹಿಂಗೆ ಆಯ್ತಿತ್ತಿಲ್ಲ ಕತೆ. ಮಾಡ್ಬಾರ್ದು ಕೆಲಸ ಮಾಡ್ಕೊಂಡು ಮದುವೆಕ್ಕಿಂತ ಮುಂಚೆ ನೀನು ಈ ಥರ ಬತ್ತು. ನಿಮ್ಮ ಅಪ್ಪ ಸದ್ಯಕ್ಕೆ ಕಣ್ಣು ಮುಚ್ಕೊಬಿಟ್ಟಿದ್ದು ಒಳ್ಳೇದಾಯ್ತು. ಇವೆಲ್ಲ ನೋಡ್ಬಿಟ್ಟಿದ್ರೆ ಅವ್ನು ನೆಮ್ಮದಿ ಇನ್ನೂ ನೆಮ್ಮದಿ ಹೊಂಟೋಗೋದು. ಎಲ್ಲ ನೋಡ್ಬೇಕಲ್ಲ ಅಂದ್ಬಿಟ್ಟೆ ದೇವ್ರು ಬಿರ್ನ ಕರ್ಕೊಬಿಟ್ಟಿದ್ದು. ನಾನು ಬಿಟ್ಟದೆ ನೋಡ್ಲಿ ಇವೆಲ್ಲನೂ ಅಂದ್ಬಿಟ್ಟು. ಥೂ, ನಮ್ಗೆ ಏನಾದಾಗ ನೆಮ್ಮದಿ ಇಲ್ಲ ನಮಗೆ ಕತ್ ಹೋಗು.
ಅಮ್ಮ ನೀನು ಟೆನ್ಷನ್ ಮಾಡ್ಕೊಬೇಡ, ಹೋಗಿ ನೀನು ಕೆಲ್ಸಕ್ಕೆ ಹೋಯ್ತಿರ್ತಾನೆ ಹೋಗು, ಮಾಡಿ ಮಡ್ಗು. ತಿಂದ್ರೆ ತಿಂತಾಳೆ, ತಿಲ್ದಾರ ಇರ್ತಾಳಂತೆ. ಅದಕ್ಕೆ ನೀನು ತಲೆಗೆಡ್ಸ್ಕೊತೀನಿ ನೀನು? ನಾನು ಇರಕ್ಕಿರಕತ್ತ ಹೋಗು, ನಾನು ಬೆಂಗ್ಳೂರಿಗೆ ಹೋಗ್ತೀನಿ. ಕೆಲಸ ಅಲ್ಲೂ ಹೇಳಿ ನನ್ನ ಫ್ರೆಂಡ್ಗೆ, ಇವಳು ಕೂಡ ಈ ಮಕ ನೋಡ್ಕೊಂಡು ಇಲ್ಲಿ ಇರಕ್ಕದ ಯಪ್ಪ ದೇವ್ರೆ. ಇವಳು ಮುಂದ್ಗಡೆ ಇದ್ಬಿಟ್ರೆ ಆಮೇಲೆ ಹುಚ್ಚು ಕಿಚ್ಚು ಬಂದ್ಬಿಡ್ತದೆ ನನಗೆ ಅಷ್ಟೇ.
ಯಾರಿಗೆ ಹೇಳಿದಿ?
ಅವಿನಾಶ್ಗೆ ಹೇಳಿದೆ ಕೆಲಸ ನೋಡಿ ಎಲ್ಲ ರೀ ಅಂತ, ಅಲ್ಲಿ ಬೆಂಗಳೂರಲ್ಲಿ ನೋಡಿದಾನಂತೆ. ಹೋಯ್ತೀನಿ, 15 ದಿವ್ಸಕ್ಕೆ ಬರ್ತೀನಿ. ತಿಂದ್ರೆ ತಿಂದು ತಿಂದರಿರಲಿ, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ, ಮಾಡಿ ಮಡ್ಗು. ತಿಂದ್ರೆ ತಿಂದು ತಿಂದರಿರ್ಲಿ, ಎಲ್ಲ ಅವಳು ಮಾಡ್ಕೊಡ್ಬೇಕು ಊಟವ. ಮಾಡಿ ಕೊಟ್ರುವೆ ತಿನ್ನಕ್ಕೆ ನಿಂಗೆ ಆಡ್ತಾಳಲ್ಲ ಇವಳು, ದುರಂಕಾರಕ್ಕೆ ಬೆಂಕಿ ಕವಳನ್ನ ಹುಡುಗಿ ತರದವಳು ಅಂತ ಗೊತ್ತಿತ್ತಿಲ್ಲ. ಓ
ಏ ಮುತ್ಲ ಬಾಯ, ನೀನೇ ಸಾಚವಾಗಿಲ್ಲ, ನೀನು ನ್ಯಾಯವಾಗಿದ್ದಿದ್ರೆ ಈ ಥರ ಆಯ್ತಿತ್ತಿಲ್ಲ ಕತೆ. ಯಾಕೆ ಬೇಕಾಗಿತ್ತು ನಿನಗೆ ಸಾವುಕಾರಿ ಮನೆ ಹೆಣ್ಮಕ್ಳು? ಯಾಕಪ್ಪ ಬೇಕಾಗಿತ್ತು? ನಮ್ಮ ತಕ್ಕನಾಗ ನಾವು ಹೆಂಗೋ ಬಡಸ್ತನ ತಕ್ಕನಾಗ ನೋಡಿ ಮಾಡ್ತೀನಿ ಸುಮ್ಮನಿರ್ಲ ಅಂತ ನಾನು ಹೇಳ್ತಿಲ್ವಾ? ನೀನು ಆಗು ಅಂತ ಹೇಳಿದ್ನಾ? ಈಗ ಮದುವೆ ಆಗಿದ್ದಿ ತಾನೇ, ಈಗ ಒಡೆಯೋದು ಬಡಿಯೋದು ಅವೆಲ್ಲ ಇಟ್ಕೊಬೇಡ, ಅವೆಲ್ಲ ಚಂದಿಲ್ಲ ಹಂಗೆ ಹೇಳ್ತೇವೆ ಕೇಳ್ಕೊ. ಅವು ಸುಮ್ಮನಿರು ಮತ್ತೆ.
ನೋಡಮ್ಮ, ನಾನು ಹೇಳ್ತಿರೋದು ಅದನ್ನೇ ನಿನಗೆ. ಸುಮ್ಮನೆ ನೀನು ಅವಳು ಉಂಡಿಲ್ಲ ತಿಂದಿಲ್ಲ ಅನ್ಕೊಂಡು ನೀನು ಬೇಜಾರು ಮಾಡ್ಕೊಂಡು ನಿಂತ್ಕೊಂಡಾಗ ನಂಗೆ ಕೋಪ ಬರ್ತದೆ. ಆಗ ಹೊಡಿಬೇಕು ಅನಿಸ್ತದೆ, ಹೊಡಿತೀನಿ. ಏನಾರು ಹೆಚ್ಚು ಕಮ್ಮಿ ಆದರೂ ನಮ್ಮೇಲೆ ನಮ್ಮ ತಲೆ ಮೇಲೆ ಬರ್ತದೆ. ಅವಳು ಉಂಡ್ರೆ ಉಂಡ್ಲೆ, ಉಂಡರಿರ್ಲಿ. ಅವ್ರ ಅಪ್ಪನಿಗೂ ಅವ್ರ ಬಾವನಿಗೂ ಫೋನ್ ಮಾಡಿ ನಾನು ಹೇಳ್ತೀನಿ ಬಿಡು. ಇಲ್ಲ ನೀನೇ ಹೇಳು, ಹಿಂಗೆ ಊಟ ಮಾಡ್ತಾಯಿಲ್ಲ ಹಿಂಗೆ ನಾನು ಏನು ಮಾಡೋಣ ಅಂತ.
ಸರಿ ಬಿಡು, ಕೊಡು ಫೋನ್ ಮಾಡ್ಯಾರ, ಅಪ್ಪಂಗೆ ಫೋನ್ ಮಾಡ್ತೀನಿ. ನೋಡಿ, ನಮ್ಮ ಅಪ್ಪಂಗೆ ಫೋನ್ ಮಾಡಬೇಡಿ ನೀವು. ಏನು ಮಾಡಕ್ಕೆ ಮಾಡೀರಿ? ನನ್ನ ಸತ್ಕೂಟ ಅನ್ಕೊಂಡು ಎಲ್ಲ ಸತ್ತೋಗಳ ಅನ್ಕೊಂಡು ಆರಾಮಾಗವ್ರೆ, ಅವ್ರಿಗೆ ಯಾಕೆ ತೊಂದರೆ ಕೊಟ್ಟಿರಿ? ಇರಲಿ ಬಿಡಿ. ನನಗೂ ಊಟ, ನಾನು ಹೊಟ್ಟೆಸ್ದಾಗ ನಾನು ಊಟ ಮಾಡ್ತೀನಿ. ದಯವಿಟ್ಟು ನೀವು ಫೋನ್ ಗೀನ್ ಮಾಡಕ್ಕೆ ಹೋಗ್ಬೇಡಿ. ಬಿಡ್ಲ ಬೇಡ ಬಿಡ್ಲ, ಅವ್ರಪ್ಪ ಅವತ್ತೆಯ ಮದುವೆ ದಿಸ್ಲಯ್ಯ ನನಗೂ ಅವನಿಗೂ ಸಂಬಂಧ ಇಲ್ಲ, ಸತ್ಕೂಟ ಅನ್ಕೊಂಡು ಹೋಗೋರೆ.
ಬಿಡು, ಯಾಕೆ ಫೋನ್ ಮಾಡಿ? ಹೊಟ್ಟೆ ಹೆಸ್ರು ಉಂಡ್ಲಿ ಹಸ್ತದ್ರ ಹಂಗೆ ಇರ್ಲಂತೆ.
ಒಂದು ಮಾತ ಹೇಳೋದು ಹೇಳ್ಬಿಡು ನೀನು. ಇವಳು ಹಿಂಗೆ ಆಡಿದ್ರ ಮೇಲೆ ಹೆಚ್ಚು ಕಮ್ಮಿ ಆದಂಗೆ ನಮ್ಮ ತಲೆ ಮೇಲೆ ತಂದ್ಕೊಳ್ಳೋದ. ಮುಚ್ಚಳಿಕೆ ಬರ್ಸ್ಬಿಡ್ಬೇಕಾಯ್ತು ನಾವು ಟೇಷನ್ ಕರ್ಕೊಂಡೋಗಿ.
ಇವಳು ಹಿಂಗೆ ಆಡ್ತಾ ಇರ್ಲಿ ಸುಮ್ಕಿರು, ಬರ್ಸಕ್ಕಾಯ್ತದೆ ಮುಚ್ಚಿರ್ಕೇನೆ. ಇನ್ನೇನು ಮಾಡಂಗಿದ್ದದು ಹಿಂಗಾದ್ರೆ? ಎಲ್ಲರೂ ಆಗಿದಾಯ್ತು ಹೋಗಿದಾಯ್ತು ಅನ್ಕೊಂಡು ಉಣ್ಕೊ ತಿನ್ಕೊಂಡು ನೆಮ್ಮದಿಗಿದ್ದಾರೆ ಬಿಟ್ಟು ಇವಳು ಈ ಥರ ಆಡಿದ್ರೆ ಹೆಂಗೆ ಮನೆ ಒಳಗೆ ನೆಮ್ಮದಿ ಸಿಕ್ಕದ ನಮಗೆ? ನೆಮ್ಮದಿ ಸಿಕ್ಕದ ಹೇಳು? ಏನಾರು ಹೆಚ್ಚು ಕಮ್ಮಿ ಆದ್ರೆ ಅವ್ರು ನಮ್ಮ ತಲೆ ಮೇಲೆ ತರಕಲಾಗ ನಾವೆಲ್ಲ ಮಾಡೋದು? ಫೋನ್ ಮಾಡ್ಕೊಡ್ಲಾ ಇಲ್ಲಿ? ಹೇಳ್ತೀನಿ ಊಟ ಮಾಡಕ್ಕಿಲ್ಲ ಅಂದ್ಬಿಟ್ಟು. ನಿಮ್ದು ಅಮ್ಮ ಅಂತ ನಿಮ್ಮ ಕಾಲ್ ಕಟ್ಕೊಂಡು ನನ್ನ ಪಾಡ ನನ್ ಬಿಟ್ಬಿಡಿ. ಹಿಂಗೆ ನೀವೇನಾರು ಊಟ ಮಾಡೋ ಅದು ಇದು ಅಂತ ಟಾರ್ಚರ್ ಕೊಟ್ರೆ ಏನಾರು ಮಾಡ್ಕೊ ಸತ್ತೋಗ್ಬಿಡ್ತೀನಿ ನಾನು ಅಷ್ಟೇ. ಅಯ್ಯೋ ಉಂದರಿರವ, ನಿಮ್ಗೆ ಯಾವಾಗ ಹೊಟ್ಟೆ ಹಸಿತದವ ಊಟ ಮಾಡಿವಂತೆ ಎಲ್ಲ ಬಿಡ್ಲ. ಓಲಾ ಯಾವಾಗ ಓದಿಲ್ಲ ನೀನು ಬೆಂಗಳೂರಿಗೆ?
ನಾಳೆ ಬೆಳಿಗ್ಗೆನೇ ಹೋಯ್ತೀನಿ ಕಣಮ್ಮ. ಅವ್ನು ಬರೋ ಕೇಳೋನೇ ಹೋಯ್ತೀನಿ. ದುಡ್ಡ ನಿನಗೆ ಫೋನ್ಗೆ ಹಾಕಿಸ್ತೀನಿ, ಇಲ್ಲಾಂದ್ರೆ ಅಕೌಂಟ್ಗೆ ಯಾರಿಗಾರ ಅಕೌಂಟ್ಗೆ ಹಾಕಿಸ್ತೀನಿ. ಅಂಗಡಿ ಅಣ್ಣದಲ್ಲ ಸುರೇಶಣ್ಣ, ಅಣ್ಣನ ಅಂಗಡಿಗೆ ಹಾಕಿಸ್ತೀನಿ. ಇಸ್ಕೊ ನೀನು. ನಾನು ತಿಂಗಳ ತಿಂಗಳ ಸಂಬಳ ಕಳಿಸ್ತೀನಿ. ಇನ್ನು ಇಲ್ಲಿ ಬಂದು ಇಲ್ಲಿ ಏನು ಮಾಡಬೇಕಾಗಿತ್ತು? ಇವಳು ನೋಡಿದ್ರೆ ಹಿಂಗೆ ಆಡ್ತಾಳೆ, ನನಗೆ ಮನ್ಸಿಗೆ ನಮ್ಮ ನೆಮ್ಮದಿನೇ ಇಲ್ಲ. ಕಡ್ದೋಯ್ತೀನಿ ಅತ್ತಾಗೆ.
ಸರಿ ಆಯಿತು, ಅಲ್ಲೂ ಚೆಂಗ್ಳು ಬುದ್ಧಿ ಬಿಟ್ಬಿಟ್ಟು ಒಳ್ಳೆ ರೀತಿಲಿ ಕೆಲಸ ಪಲ್ಸ ಮಾಡ್ಕೊಂಡು ಹೋಗು. ತಪ್ಪು ಮಾಡಿದ್ಮೇಲೆ ಯಾವಾಗಲೂ ಶಿಕ್ಷೆ ಅನ್ಭವಿಸ್ನೇ ಬೇಕಾಯ್ತದೆ, ಅದನ್ನ ಮನ್ಸಲ್ಲಿ ಮಡಿಕೊ ನೀನು.
ನನಗೆ ಗೊತ್ತಿಲ್ವ ಬಿಡಮ್ಮ. ಈಗ ಮಾಡಿ ನರ್ಕ ಅನ್ಭವಿಸ್ತಾ ಇರೋದು ಸಾಕು. ಥೂ, ಈ ಜೀವನವೇ ಬೇಡ ಅನ್ಸ್ಬಿಟ್ಟದ ನನಗಂತೂ. ಅಷ್ಟೊಂದು ಬೇಜಾರಾಗದೆ. ಹ್ಞೂ ಸರಿ ಬಿಡು, ಆಯಿತು.
ಸರಿ ಕಲ ಆಯಿತು, ಹೋಗು, ತಲೆಗೆಡ್ಸ್ಕೊಬೇಡ, ಓದಿ ಹಂಗಾರೆ.
ಹ್ಞೂ ಸರಿ ಆಯ್ತಮ್ಮ.
ಈಗೇನವ ನಿನಗೆ ಊಟ ಬೇಕೋ ಇಲ್ಲ ಕೆಲ್ಸಕ್ಕೆ ಹೋಗ್ಬೇಕಾ ನಾನು? ನನಗೆ ಯಾವ ಊಟನೂ ಬೇಡ, ಏನೂ ಬೇಡ ನನಗೆ. ನನ್ನ ಪಾಡಿಗೆ ನನ್ ಬಿಟ್ಬಿಡಿ ನನ್ನ. ನಿನ್ನ ಕೆಲಸ ಮಾಡು, ಅದು ಮಾಡು, ಇದು ಮಾಡು ಅಂತ ಶಿಕ್ಷೆ ಕೊಡ್ತಿದ್ದಾನ. ನಿನ್ನ ಹೊಟ್ಟೆಗೆ ನೀನು ಊಟ ಮಾಡಕ್ಕೆ ಹಿಂಗೆ ಆಡ್ತಿದ್ದೀರ ಹಿಂಗೆ? ಹಾಂ, ನಿನ್ನ ಹೊಟ್ಟೆಗೆ ನೀನು ಊಟ ಮಾಡ್ಕೊಂಡು ನೆಮ್ಮದಿಗಿರವ ಅಂತಂದ್ರೆ ಹಿಂಗೆ ಆಡ್ತಿದ್ದೀರ ನೀನು? ಸರಿಯ ಮಗ ನೀನು? ನಿನ್ನ ಬುದ್ಧಿ ಒಂದು ಚೂರು ಹಿಡಿಯಕ್ಕಿಲ್ಲ ಬಿಡು ನನಗೆ. ನನ್ನ ದಯವಿಟ್ಟು ನನ್ನ ಪಾಡು ನನ್ ಬಿಟ್ಬಿಡಿ, ನಿಮ್ಮ ಕಾಲ್ಗಾರ ಬೀಳ್ತೀನಿ. ನನಗೆ ಇಷ್ಟ ಇಲ್ಲ, ನನಗೆ ಇಷ್ಟ ಇಲ್ಲ ಅಂದ್ರೆ ನನಗೆ ಇಷ್ಟ ಇಲ್ಲ. ಸುಮ್ಮನೆ ನಾನು ಬಲವಂತ ಮಾಡಬೇಡಿ. ನನಗೆ ಉಣ್ಣ ಊಟ ಮಾಡೋಕ್ಕಾಯ್ಕಿಲ್ಲ. ನಾನು ನನಗೆ ಊಟ ಮಾಡೋ ಅಭ್ಯಾಸ ನನಗೆ, ಇವೆಲ್ಲ ತಿನ್ನಕ್ಕಾಯ್ಕಿಲ್ಲ. ಹಾಂ ಸರಿ ಬಿಡು, ನೀನು ಚೆನ್ನಾಗಿ ಹೇಳ್ತಾ ಇದೀಯ. ಏನಾಗಿದೆ ಊಟ ಚೆನ್ನಾಗಿ ಮಾಡಿ ನೀ ಏನು ಅಡುಗೆ ಏನಾಗಿದ್ದವ? ನನಗೆ ಇಷ್ಟ ಇಲ್ಲ ನನಗೆ ನೀವು ಮಾಡಿರೋ ಊಟ. ಸರಿ ಬಿಡು, ನೀನು ಇಷ್ಟ ಉಂಡ್ರೆ ಉಣ್ಣು, ಉಂಡರಿರು. ಓಲ ಅದೆಲ್ಲ ನಿನ್ನ ಬಗ ನೋಡಲ್ಲ ನೀನು.
ಹ್ಞೂ ಸರಿ ಅಮ್ಮ, ಆಯಿತು.
ಕಲ್ತಿರೋದು ಬಿಡಕ್ಕಿಲ್ಲ ಕತೆವು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.